ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಬಾಯಿ ರುಚಿ ಕೆಟ್ಟಾಗ ಯಾರಿಗೆ ಆದರೂ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಅಂಥದ್ರಲ್ಲಿ ಆ ಸಮಯದಲ್ಲಿ ನೀವು ಈ ರೀತಿಯಾದ ಹಿಂಗ ಮೆಣಸನ್ನ ನೀವು ಮಾಡಿಕೊಂಡು ಊಟದ ಜೊತೆ ನೆಂಚ್ಕೊಂಡು ತಿನ್ಬೋದು. ಕೇವಲ ಹತ್ತು ನಿಮಿಷದಲ್ಲಿ ಇದನ್ನು ನೀವು ಮಾಡ್ಬೋದು. ಹಾಗಿದ್ರೆ ಬನ್ನಿ ಈ ಹಿಂಗ ಮೆಣಸನ್ನ ಹೇಗೆ ಮಾಡೋದು ಅಂತ ನಾವಿಲ್ಲಿ ನೋಡೋಣ. ತುಂಬಾ ಸುಲಭವಾದ ಸೈಡ್ ಡಿಶ್. ನಾನಿಲ್ಲಿ ಒಂದು ಆರರಿಂದ ಏಳು ಮೆಣಸನ್ನ ತಗೊ ಹಸಿ ಮೆಣಸನ್ನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಲೈಟ್ ಗ್ರೀನ್ ಆಗಿದ್ದರೆ ನಿಮಗೆ ಖಾರ ಮೀಡಿಯಮ್ ಆಗಿರುತ್ತೆ, ಹೆಚ್ಚು ಸ್ಪೈಸಿ ಅನಿಸೋದಿಲ್ಲ. ಇನ್ನು ಇನ್ನೊಂದು ನೋಡಿ, ಇದು ತುಂಬ ಡಾರ್ಕ್ ಗ್ರೀನ್ ಆಗಿದೆ, ಇದು ತುಂಬ ಖಾರ ಬರುತ್ತೆ. ಸೊ ಆದಷ್ಟು ಈ ಥರ ಲೈಟ್ ಗ್ರೀನ್ ಇರೋ ಹಸಿಮೆಣಸನ್ನ ನೀವು ಬಳಸೋದು ಒಳ್ಳೆಯದು. ಯಾಕೆಂದರೆ ಇದು ಮೀಡಿಯಮ್ ಸ್ಪೈಸ್ ಇರುತ್ತೆ, ಮೀಡಿಯಮ್ ಖಾರ ಇರುತ್ತೆ, ಜಾಸ್ತಿ ಖಾರ ಇರೋದಿಲ್ಲ. ಇದನ್ನು ನಾನು ಮೊದಲೇ ತೊಳೆದು ಬಟ್ಟೆನಲ್ಲಿ ಚೆನ್ನಾಗಿ ಒರೆಸಿಟ್ಕೊಂಡಿದ್ದೀನಿ, ನೀರಿನ ಅಂಶ ಒಂಚೂರು ಇರಬಾರ್ದು. ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಉದ್ದುದ್ದವಾಗಿಯೂ ನೀವು ಹೆಚ್ಕೊಳ್ಬೋದು, ಅಥವಾ ನೀವು ಸ್ಲಿಟ್ ಮಾಡಿ ಕೂಡ ನೀವು ಇದನ್ನು ಬಳಸ್ಕೊಳ್ಬೋದು. ನಾನಿಲ್ಲಿ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಮೇಕ್ ಶೋರ್ ಒಂಚೂರು ನೀರು ಇರ್ಕೂಡ್ದು ಇದ್ರ ಮೇಲೆ, ಯಾಕೆಂದರೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇನ್ನು ನಾನು ಒಂದು ಬಾಣಲೆಗೆ ಮೂರರಿಂದ ನಾಲ್ಕು ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಿಂಗು ಮೆಣಸಿಗೆ ಪರ್ಟಿಕ್ಯುಲರ್ಲಿ ಕೊಬ್ಬರಿ ಎಣ್ಣೆನೇ ಬಳಸೋದು. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆ ಅಗೇನ್ ಆಪ್ಷನಲ್. ಸಾಸಿವೆ ಹಾಗೂ ಜೀರಿಗೆನ ನಾನಿಲ್ಲಿ ಬಳಸಿದ್ದೀನಿ ಫ್ಲೇವರ್ಗೋಸ್ಕರ ಅಷ್ಟೇ. ಒಗ್ಗರಣೆ ಇಲ್ಲದೆ ಕೂಡ ನೀವು ಮಾಡ್ಕೊಳ್ಬೋದು. ಒಗ್ಗರಣೆ ಸಿಡಿದ ಮೇಲೆ ನಾನು ಹೆಚ್ಚಿರುವಂತಹ ಹಸಿಮೆಣಸನ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಘಾಟ್ ಅನ್ನಿಸ್ಬೋದು ನಿಮಗೆ ಫ್ರೈ ಮಾಡಬೇಕಾದ್ರೆ, ಬಟ್ ತೊಂದರೆ ಇಲ್ಲ. ಹಸಿಮೆಣಸಿನ್ಕಾಯಿ ಫ್ರೈ ಮಾಡಬೇಕಾದ್ರೆ ಘಾಟ್ ಬಂದೇ ಬರುತ್ತಲ್ವ, ಸ್ವಲ್ಪ ಸಿಡಿಯುತ್ತೆ, ಹುಷಾರಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನಾನಿದಕ್ಕೆ ಒಂದು ಕಾಲು ಚಮಚದಷ್ಟು ಅರಿಶಿನದ ಪುಡಿ, ಹಿಂಗೆ ಮೆಣಸಲ್ವ ಮಾಡ್ತಾ ಇರೋದು, ಸೊ ಹಿಂಗಿನ ಪುಡಿ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಒಟ್ಟಿಗೆನೆ. ಸ್ವಲ್ಪ ಫ್ರೈ ಆದಮೇಲೆ ಸೇರಿಸಿ ಚೆನ್ನಾಗಿ ಅಗೇನ್ ನೀವು ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ರುಚಿಗೆ ಬೇಕಾಗುವಷ್ಟು ನೀವು ಉಪ್ಪನ್ನ ಹಾಕ್ಕೊಳ್ಬೇಕು. ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕೆಂದರೆ ನಾವು ಇದನ್ನು ಸ್ಟೋರ್ ಮಾಡ್ಬೋದಲ್ಲ. ಅದು ಅಲ್ಲದೆ ಖಾರಕ್ಕೆ ಬ್ಯಾಲೆನ್ಸ್, ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೆ ನೀವು ಬೇಕಾಗುವಷ್ಟು ಉಪ್ಪನ್ನ ಬಳಸ್ಕೊಳ್ಳಿ. ಈ ರೆಸಿಪಿ ಬಂದು ನನ್ನ ತಾಯಿ ಮೊನ್ನೆ ಅವರ ಸಿಸ್ಟರ್ ಮನೆಗೆ ಹೋಗಿದ್ರಂತೆ, ಅಲ್ಲಿ ಸರ್ವ್ ಮಾಡಿದರು, ಟೇಸ್ಟ್ ಮಾಡಿ ಹೇಳಿದ್ರು ತುಂಬಾ ಚೆನ್ನಾಗಿದೆ, ಮಗಳಿಗೆ ಕೂಡ ಹೇಳ್ತೀನಿ, ಅವಳು ಕೂಡ ಟ್ರೈ ಮಾಡಲಿ, ಒಂದು ವಿಡಿಯೋ ಪೋಸ್ಟ್ ಮಾಡಲಿ ಅಂತ ನನಗೆ ಹೇಳ್ತಾಯಿದ್ರು.
ನನ್ನ ತಾಯಿ ಆ್ಯಕ್ಚುಲಿ ಈ ರೆಸಿಪಿನ ನನಗೆ ಶೇರ್ ಮಾಡಿದ್ದು, ನಾನು ಕೂಡ ಟ್ರೈ ಮಾಡಿದೆ, ತುಂಬಾ ರುಚಿಯಾಗಿತ್ತು. ಇದು ಸ್ವಿಚ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ನಾನು ಇದಕ್ಕೆ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಅಗೇನ್ ನಿಂಬೆಹಣ್ಣಿನ ರಸನೂ ಆಪ್ಷನಲ್. ಏನಕ್ಕೆ ಅಂತಂದರೆ ಖಾರದ ಜೊತೆ ಹುಳಿ ಬ್ಯಾ ಹಾಕಿದಾಗ ಅದು ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಹುಳಿ, ಉಪ್ಪು, ಖಾರ ಎಲ್ಲ ಸೇರಿದಾಗ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಹುಣಸೆ ಹಣ್ಣಿನ ರಸ ಹಾಕ್ ಕೂಡ ಹಾಕ್ಕೊಳ್ಬೋದು, ಆದರೆ ಫ್ರೈ ಮಾಡಬೇಕಾದ್ರೇ ಸೇರಿಸ್ಕೊಳ್ಬೇಕಾಗತ್ತೆ. ಆವಾಗ ನಿಂಬೆಹಣ್ಣಿನ ರಸ ಹಾಕೋದ್ರಿದ್ರೆ ಲಾಸ್ಟಲ್ಲಿ ಸ್ವಿಚ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ನಾನು ಅರ್ಧ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು ಬಾಟಲ್, ಗಾಜಿನ ಬಾಟ್ಲಿನಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಅಂದರೆ ನೀವು ಹೊರಗಡೆ ಎಲ್ಲ ಇಡೋಂಗಿದ್ರೆ ಒಂದು ವಾರ ಎಲ್ಲ ಇಟ್ಕೊಂಡು ನೀವು ಇದನ್ನು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಖಾರ ತುಂಬ ಇಷ್ಟಪಡೋರು ಬಿಸಿ ಬಿಸಿ ಅನ್ನಕ್ಕೆ ಹಾಗೇನೆ ಹಾಕಿ ಕಲಸ್ಕೊಂಡು ತಿನ್ಬೋದು. ಅಥವಾ ಜಾಸ್ತಿ ಖಾರ ತಿನ್ನೋಕ್ಕಾಗಲ್ಲ ಅಂತ ಇರೋರು ಮೊಸರನ್ನದ ಜೊತೆ ನೀವು ಕಲಸ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಈ ಒಂದು ಇಂಗ್ ಮೆಣಸು ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಖಂಡಿತವಾಗ್ಲೂ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.